ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವ ವೀಕ್ಷಕರೇ? ನಾನು ಇವತ್ತು ನಿಮಗೆ ಸುಲಭ ವಿಧಾನವಾಗಿ ಪರ್ಫೆಕ್ಟಾಗಿ ಶೇಂಗಾ ಹೋಳಿಗೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ನೀವು ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಅಂತೇನು ಮಾಡ್ಕೋಬೇಕಂತೇನಿಲ್ಲ, ಖಾಲಿ ಟೈಮಲ್ಲಿ ಕೂಡ ಮಾಡ್ಕೋಬೋದು. ಯಾವಾಗಾದರೂ ಟೂರಿಗೆ ಹೋಗೋರಿದ್ರೆ ಯಾವಾಗೂ ಕೂಡ ಈ ರೀತಿ ಶೇಂಗಾ ಹೋಳಿಗೆ ಮಾಡ್ಕೊಳ್ಬೋದು. ಹಾಗಿದ್ದರೆ ಮತ್ತು ಪರ್ಫೆಕ್ಟಾಗಿ ಯಾವ ರೀತಿ ಮಾಡ್ತೀನಂತ ವಿಧಾನ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ಶೇಂಗಾ ಹೋಳಿಗೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನಾವು ಕಣಕ ನಾದಿಟ್ಕೋಬೇಕು. ಹಾಗಾಗಿ ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿರೋದು. ಅದಕ್ಕೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನೀರು ಹಾಕಿ ಗಟ್ಟಿಯಾಗಿ ನಾದ್ಕೋಬೇಕು. ನಾವು ಕಣಕ ಅಂದಮೇಲೆ ಹೋಳಿಗೆಗೆ ಮೆತ್ತಗೆ ನಾದ್ಕೊಳ್ತೀವಿ, ಆ ರೀತಿ ಮಾತ್ರ ಬೇಡ. ಸ್ವಲ್ಪ ಗಟ್ಟಿಯಾಗಿ ನಾದಿ ಒಂದು ಹತ್ತು ನಿಮಿಷ ಇದು ಹಿಟ್ಟು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಆಮೇಲೆ ಇಲ್ಲಿ ನಾನು ಒಂದು ಬಟ್ಲಷ್ಟು ಹುರಿದಿರೋ ಶೇಂಗಾ ಕಾಳು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಬೆಲ್ಲ ಮತ್ತು ಎಳ್ಳು ಇವೆರಡೂ ಕೂಡ ಶೇಂಗಾ ಮತ್ತು ಎಳ್ಳು ಎರಡೂ ಕೂಡ ಹುರಿದಿರಬೇಕು. ಇವೆರಡೂ ಕೂಡ ನೋಡಿ, ದೊಡ್ಡ ಬಟ್ಲಷ್ಟು ಶೇಂಗಾ ತೊಗೊಂಡ್ರೆ ಸಣ್ಣ ಬಟ್ಲಷ್ಟು ಎಳ್ಳು ತೊಗೋಬೇಕು. ಮತ್ತು ಬೆಲ್ಲ ನಿಮಗೆ ರುಚಿಗೆ ಬೇಕಾದಷ್ಟು ತೊಗೋಬೋದು. ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಫಸ್ಟಿಗೆ ಮಿಕ್ಸಿ ಜಾರಲ್ಲಿ ನಾನು ಎಳ್ಳು ಮಿಕ್ಸಿ ಮಾಡ್ಕೊಂಬರ್ತೀನಿ. ಸ್ವಲ್ಪ ಎಳ್ಳು ಬೇಗ ಪುಡಿ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಫಸ್ಟಿಗೆ ಪುಡಿ ಮಾಡ್ಕೊಂಬರ್ಬೇಕು ಎಳ್ಳಿನ ಪುಡಿ. ಅದು ಆದಮೇಲೆ ನಾನು ಶೇಂಗಾ ಕಾಳು ಕೂಡ ಹುರಿದಿರೋಂಥ ಶೇಂಗಾ ಕಾಳು ಹಾಕಿ ಮತ್ತು ಇದನ್ನು ಕೂಡ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಬೆಲ್ಲ ಕೂಡ ಮಿಕ್ಸ್ ಮಾಡಿಕೊಂಡೆ ಪುಡಿ ಮಾಡ್ಕೊಂಡು ಬರ್ತೀನಿ. ಆವಾಗಲೇ ಹೂರಣ ಚೆನ್ನಾಗಿ ಬರುತ್ತೆ ಇದು ಶೇಂಗಾ ಹೂರಣ. ಸ್ವಲ್ಪ ಈ ರೀತಿ ಮಿಕ್ಸಿ ಜಾರಲ್ಲಿ ಹಾಕಿದ ತಕ್ಷಣ ಸ್ವಲ್ಪ ಈ ರೀತಿ ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಿಕ್ಸಿ ಮಾಡ್ಕೊಂಬರ್ಬೇಕು ಪುಡಿಯಾಗಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ಬೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಮತ್ತು ಹೂರಣಕ್ಕೆ ಎಲ್ಲ ಶೇಂಗಾ ಕಾಳು ಕೂಡ ಸಣ್ಣ ಆಗಿರುತ್ತೆ. ಇವಾಗ ನಾನು ಪರ್ಫೆಕ್ಟಾಗಿ ಇದು ಶೇಂಗಾ ಮತ್ತು ಬೆಲ್ಲ ಎಳ್ಳು ಹಾಕಿ ಕೊಟ್ಟಿರೋಂಥ ಮಿಶ್ರಣ ರೆಡಿ ಆಯಿತು. ಇದಕ್ಕೆ ನಾನು ಮೆಜರ್ಮೆಂಟಿಗೆ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಗೇನಿಲ್ಲ, ಮೆಜರ್ಮೆಂಟ್ ಇಲ್ಲದೆ ಕೂಡ ಕುಟ್ಕೋಬೋದು. ಎಷ್ಟು ರುಚಿಗೆ ಬೇಕಷ್ಟು ಬೆಲ್ಲ ಹಾಕಿ ಕೂಡ ಕುಟ್ಕೋಬೋದು. ಇವಾಗ ಮಾತ್ರ ನಾವು ಬುಟ್ಟಿಯಲ್ಲಿ ಹಾಕಿ ನಾದ್ತೀವಲ್ಲ, ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ನಾದ್ಕೋಬೇಕು. ಜಾಸ್ತಿ ನೀರು ಹಾಕಿದ್ರೆ ಅಳಕ ಆಗಿಬಿಡುತ್ತೆ ನೋಡಿದು. ಈ ರೀತಿ ನಾದಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಟೆ. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಎರಡೂ ಕೂಡ ಚೆನ್ನಾಗಿ ನೆಂದಿರುತ್ತೆ. ನೆಂದಾದಮೇಲೆ ನಾವೀಗ ಹಿಟ್ಟು ಕೂಡ ಚೆನ್ನಾಗಿ ಮತ್ತೊಂದು ಸರ್ತಿ ಮೆದು ಮಾಡಬೇಕು. ಮೆದು ಮಾಡಿಕೊಂಡು ಸ್ವಲ್ಪ ಸಣ್ಣ ಸಣ್ಣ ಉಳ್ಳೆ ತೊಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಹಿಟ್ಟು ಹಚ್ಕೊಂಡು ಅರ್ಧದಷ್ಟು ಪೂರಿ ಸೈಜ್ಗಿಂತ ಸ್ವಲ್ಪ ಸಣ್ಣ ಸೈಜಲ್ಲಿ ಲಟ್ಟಿಸ್ಕೊಂಡು ಈ ರೀತಿ ಮಾಡೋದ್ರಿಂದ ಒಬ್ಬರಿಗೆ ಫಸ್ಟ್ ಟೈಮ್ ಮಾಡಿರ್ತಾರಲ್ಲ ಅವರಿಗೆ ಉಳ್ಳೆ ತುಂಬಿಕೊಂಡು ಮಾಡೋದಕ್ಕೆ ಬರೋದಕ್ಕೆ ಈಸಿ ಆಗುತ್ತೆ. ಯಾರಿಗೆಲ್ಲ ಹೂರಣ ತುಂಬೋದು ಈಸಿ ಅಂತ ಅನಿಸುತ್ತೆ, ಅವ್ರು ತುಂಬೋದಕ್ಕೆ ಗೊತ್ತೇ ಇರುತ್ತೆ ಯಾವ ರೀತಿ ಇದೆ ಅಂತ. ಗೊತ್ತಿಲ್ಲದವ್ರಿಗೆ ಈ ರೀತಿ ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಹೂರಣ ಮತ್ತು ಹಿಟ್ಟು ಎರಡೂ ಕೂಡ ಒಂದೇ ಹದವಾಗಿರಬೇಕು. ಹೂರಣ ಕಲಸೋವಾಗ ಮತ್ತು ನೀರು ಮಾತ್ರ ಸ್ವಲ್ಪ ಎರಡು ಮೂರು ಸ್ಪೂನಷ್ಟೇ ಹಾಕ್ಕೋಬೇಕು. ಜಾಸ್ತಿ ಕೂಡ ನೀರು ಹಾಕಿ ಕಲಿಸ್ಬಾರ್ದು. ನೀವು ಜಾಸ್ತಿ ನೀರು ಹಾಕಿದ್ರೆ ಪೂರ್ತಿ ಅಳಕ ಆಗಿಬಿಡುತ್ತೆ. ಅಳಕ ಆದರೆ ನೀವು ಶೇಂಗಾ ಸ್ವಲ್ಪ ಹುರಿದಿರೋಂಥ ಶೇಂಗಾ ಪುಡಿ ಮತ್ತು ಮಿಕ್ಸ್ ಮಾಡಿಕೊಂಡ್ರು ಕೂಡ ಗಟ್ಟಿ ಆಗುತ್ತೆ. ಸ್ವಲ್ಪ ಆದರೂ ಕೂಡ ನೀರು ಕಡಿಮೆ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ನಾನು ಹೂರಣ ತುಂಬಿಕೊಂಡು ಚೆನ್ನಾಗಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ಸೈಜಾಗೆ ಲಟ್ಟಿಸ್ಕೋಬೇಕು. ಶೇಂಗಾ ಹೋಳಿಗೆ ಅಂದರೆ ಸ್ವಲ್ಪ ದಪ್ಪನೇ ಇರಬೇಕು.
ಅದೇನಾಗುತ್ತೆ ಅಂದರೆ ಚೆನ್ನಾಗಿ ಒಂಥರ ನಾವು ಬೇಯಿಸಿದ ಮೇಲೆ ಸ್ವಲ್ಪ ಫ್ಯಾನ್ ಕೆಳಗಡೆ ಹಾಕ್ಕೊಂಡು ಇಟ್ಕೊಂಡ್ರೆ ಒಂದು ಹದಿನೈದು ದಿವಸದವರೆಗೂ ಇರುತ್ತೆ ನೋಡಿ. ಆವಾಗ ತಿನ್ನೋದಕ್ಕೆ ಮಜಾ ಬರುತ್ತೆ ಸ್ವಲ್ಪ ದಪ್ಪ ಇದ್ದರೆ. ಈಗ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡೆ, ಹಾಕ್ಕೊಂಡು ಒಮ್ಮೆಗೇನು ಲಟ್ಟಿಸ್ಕೊಂಡು ಒಮ್ಮೆಗೆ ಎಲ್ಲ ಒಂದು ರೆಡಿ ಮಾಡಿಕೊಂಡು ಬೇಯಿಸ್ಕೋಬೋದು, ಇಲ್ಲಾಂದರೆ ಒಂದೊಂದೇ ಸೈಡ್ ಲಟ್ಟಿಸ್ಕೊಳ್ತಾ ಬೇಯಿಸ್ಕೋಬೋದು. ಇವಾಗ ನೋಡಿ ಇನ್ನೊಂದು ಕೂಡ ನಾನು ಚೆನ್ನಾಗಿ ಹೂರಣ ತುಂಬಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಾತ್ರ ಹಿಟ್ಟನ್ನು ಗಟ್ಟಿ ತೊಗೊಂಡ್ರೆ ಹೋಳಿಗೆ ಪರ್ಫೆಕ್ಟಾಗಿ ಲಟ್ಟಿಸೋದಕ್ಕೂ ಕೂಡ ಈಸಿ ಆಗುತ್ತೆ. ಸ್ವಲ್ಪ ಮಾತ್ರ ಹಿಟ್ಟು ಅಳಕ ಇದ್ದರೆ ನಾವು ಲಟ್ಟಿಸೋವಾಗ ಸ್ವಲ್ಪ ಜಾಸ್ತಿ ಮೆತ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಕರೆಕ್ಟಾಗಿ ಗಟ್ಟಿಯಾಗಿ ನಾದ್ಕೊಳ್ಳಿ ಎರಡು ಕೂಡ. ಇವಾಗ ನಾವು ರೌಂಡಾಗಿ ಮಾಡಿಕೊಂಡು ಉಳ್ಳೆ ತುಂಬ್ಕೊಂಡಾದ್ಮೇಲೆ ಮಧ್ಯೆ ಅಂಗೈ ಇರುತ್ತಲ್ವ, ಅಂಗೈಯಿಂದ ಚೆನ್ನಾಗಿ ಉಳ್ಳೆ ಒತ್ತಬೇಕು. ಫಸ್ಟಿಗೆ ಒತ್ಕೊಂಡಾದ್ಮೇಲೆ ಈ ರೀತಿ ಲಟ್ಟಿಸ್ಕೋಬೇಕು. ಆವಾಗಲೇ ಹೋಳಿಗೆ ಹೂರಣ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ನೋಡಿ. ಇವಾಗ ನೋಡಿದ್ರಲ್ಲ, ಇದನ್ನು ಕೂಡ ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಹೂರಣ ಸ್ಪ್ರೆಡ್ ಆಗಿರೋದು. ಈ ಕಡೆ ನಾನು ತವಾ ಆಲ್ರೆಡಿ ಬಿಸಿ ಇಟ್ಕೊಂಡಿದ್ದೆ. ಸ್ವಲ್ಪ ತವಾ ಬಿಸಿ ಆದಮೇಲೆ ಅದ್ರ ಮೇಲೆ ಈಗ ಹೋಳಿಗೆ ಹಾಕ್ಕೊಂಡು ಚೆನ್ನಾಗಿ ಎರಡು ಸೈಡ್ ಬೇಯಿಸ್ಕೋಬೇಕು. ನೀವು ಎಣ್ಣೆ ಹಚ್ಕೊಂಡು ಕೂಡ ಬೇಯಿಸ್ಕೋಬೋದು, ತುಪ್ಪ ಹಚ್ಚಿ ಕೂಡ ಬೇಯಿಸ್ಕೋಬೋದು. ಇದು ನಮ್ಮ ಕಡೆ ಒಂಥರ ಏನಂದರೆ ಬಿಸ್ಕೆಟ್ ರೀತಿ ಮಾಡ್ಕೊಳ್ಳೋದ್ರೆ ಸ್ವಲ್ಪ ಮೈದಾ ಹಿಟ್ಟಿಂದ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ನೀವು ಮೈ ಗೋಧಿ ಹಿಟ್ಟಿನಿಂದ ಕೂಡ ಮಾಡ್ಕೋಬೋದು. ಇದು ಮೈದಾ ಹಿಟ್ಟಿನ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಮತ್ತು ನಾವು ಗೋಧಿ ಹಿಟ್ಟಿಂದ ಮಾಡಿರೋ ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ಇವತ್ತು ನಾನು ಈ ಶೇಂಗಾ ಹೋಳಿಗೆ ನಮ್ಮ ಕಡೆ ಸೊಲ್ಲಾಪುರ ಮಹಾರಾಷ್ಟ್ರದ ಸೈಡ್ ಸ್ಪೆಷಲ್ಲಿ ಈ ಥರ ಮಾಡ್ತೀವಂತ ತೋರಿಸಿದ್ದೀನಿ. ಹಾಗಿದ್ರೆ ಸೊಲ್ಲಾಪುರ ಸೈಡ್ ಮಾಡುವಂಥ ಈ ಶೇಂಗಾ ಹೋಳಿಗೆ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ಎಲ್ಲರೂ ಕೂಡ ತಿಂದೇ ತಿಂತೀರಾ. ನೋಡಿದ್ರಲ್ಲ ಎಷ್ಟು ಸಖತ್ತಾಗಿರುವಂಥ ಈ ಶೇಂಗಾ ಹೋಳಿಗೆ ರೆಡಿ ಆಗ್ತಾ ಇರೋದು. ನಾನು ಇನ್ನೊಂದು ಕೂಡ ಚೆನ್ನಾಗಿ ತವಾ ಮೇಲೆ ಹಾಕಿ ಬೇಯಿಸ್ತಾ ಇದ್ದೀನಿ. ಇದೇ ಥರ ಎಲ್ಲ ಕೂಡ ತವಾ ಮೇಲೆ ಚೆನ್ನಾಗಿ ಬೇಯಿಸ್ಕೋಬೇಕು ಹೋಳಿಗೆಗಳು. ಹೋಗಿ ಬೇಯಿಸ್ಕೊಂಡು ಒಂದು ಪೇಪರ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಗಾಳಿ ಆಡಿದ ಮೇಲೆ ನೀವು ಎಲ್ಲಿ ಬೇಕಾದ್ರೂ ಬುಟ್ಟಿಯಲ್ಲಿ ಹಾಕಿ ಇಟ್ಕೋಬೋದು ನೋಡಿ. ಇವಾಗ ಇದು ಕೂಡ ಚೆನ್ನಾಗಿ ಬೇಯಿಸ್ಕೊಂಡು ರೆಡಿ ಮಾಡಿಕೊಂಡು ಇಲ್ಲಿ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಪೇಪರ್ನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಗಾಳಿ ಆಡಿದ ಮೇಲೆ ಈ ರೀತಿ ಹಾಕ್ಕೊಂಡು ಯಾವಾಗ ಬೇಕಾವಾಗ ತಿನ್ಬೋದು. ಹಾಗಿದ್ದರೆ ಇವತ್ತಿಂದು ನಮ್ಮದು ಸ್ಪೆಷಲ್ಲಿ ಮಹಾರಾಷ್ಟ್ರಿಯನ್ ಸೊಲ್ಲಾಪುರ ಸ್ಪೆಷಲ್ ಶೇಂಗಾ ಹೋಳಿಗೆ ಯಾರಿಗಾದರೂ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಹೇಳಿ. ನೀವು ಕೂಡ ಟ್ರೈ ಮಾಡಿದರೆ ಖಂಡಿತವಾಗಿ ಈ ವಿಡಿಯೋ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಂಡವ್ರಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಬೆಲ್ ಐಕನ್ ಕೂಡ ನೀವು ಪ್ರೆಸ್ ಮಾಡಿದ್ರೆ ನಾವು ಮಾಡಿರುವಂಥ ವಿಡಿಯೋ ನಿಮ್ಮ ಹತ್ರ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಹತ್ರ ಕೂಡ ಆಲ್ ಅನ್ನೋ ಬಟನ್ ಪ್ರೆಸ್ ಮಾಡಿದ್ರೆ ನೀವು ಕೂಡ ನಮ್ಮ ವಿಡಿಯೋಗಳು ನೋಡ್ತಾ ಇರ್ಬೋದು. ಹಾಗಿದ್ರೆ ವಿಡಿಯೋ ಟ್ರೈ ಮಾಡಿದರೆ ಖಂಡಿತವಾಗಿ ನಮ್ಮ ವಿಡಿಯೋ ನೋಡಿದರೆ ಧನ್ಯವಾದಗಳು.